ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ ಗಣೇಶ್. ಇವತ್ತು ನಾನು ಕಳಸ ತಾಲೂಕಿನ ಸಂಸೆ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುವ ಎಸ್ ಕೆ ಮೇಗಲ್ ಗ್ರಾಮದ ಕೊನೆಗೋಡು ಗ್ರಾಮಕ್ಕೆ ಬಂದಿದ್ದೀನಿ. ಇಲ್ಲಿ ಹಲವಾರು ವರ್ಷಗಳಿಂದ ಒಂದು ಸೇತುವೆ ಬಗ್ಗೆ ಒಂದು ವರದಿ ಕೂಡ ನಾವು ಮಾಡಿದ್ದೀವಿ. ಈ ವರದಿಯ ಬೆನ್ನಲ್ಲಿ ನಮ್ಮ ಮಾನವ ಹಕ್ಕು ನ್ಯಾಯಾಧೀಶರು ಕೂಡ ಈ ಸ್ಥಳಕ್ಕೆ ಭೇಟಿ ನೀಡಿದ್ದಾರೆ. ಈ ಸ್ಥಳದಲ್ಲಿ ಅಂದರೆ ಈ ಗ್ರಾಮದ ಜನರಲ್ಲಿ ಒಂದು ಮೃತದೇಹ ಹೊತ್ತುಕೊಂಡು, ಅಂದರೆ ಕಂಬಳಿ ಜೋಳಿಗೆಯಲ್ಲಿ ಹೊತ್ಕೊಂಡು ಹೋಗುವಂಥ ಒಂದು ಪರಿಸ್ಥಿತಿಯಾಗಿತ್ತು. ಅದನ್ನು ಕೂಡ ನಾನು ಮಾಧ್ಯಮದಲ್ಲೂ ಮತ್ತು ಪತ್ರಿಕೆಯಲ್ಲೂ ಪ್ರತಿಯೊಂದು ಇದರಲ್ಲೂ ಕೂಡ ಪ್ರಚಾರವಾಗಿತ್ತು. ಅದನ್ನು ನೋಡಿಕೊಂಡು ನಮ್ಮ ನ್ಯಾಯಾಧೀಶರು ಬಂದಿದ್ದರು ಮತ್ತು ನಮ್ಮ ಕ್ಷೇತ್ರ ಶಾಸಕರ ಗಮನಕ್ಕೂ ಬಂದಿತ್ತು. ಆ ಒಂದು ಈ ಗ್ರಾಮದ ಒಂದು ಸಮಸ್ಯೆಯನ್ನು ಕಂಡು ನಮ್ಮ ಕ್ಷೇತ್ರದ ಶಾಸಕಿ ನಯನ ಮೋಟಮ್ಮನವರು ಕೂಡ ಈ ಸ್ಥಳದಕ್ಕೆ ಬಂದು ಭೇಟಿ ನೀಡಿ ಅವ್ರಿಗೆ ಏನೇನು ಬೇಕೋ ಅದು ಸೌಲಭ್ಯ ಮಾಡಿಕೊಡ್ಬೇಕಂತೇಳಿ ಸದಾ ಅವರ ಒಂದು ಅನುದಾನ ಏನು ತಂದೆವು ಇಲ್ಲಿ ಕೊನೆಗೋಡು ಗ್ರಾಮಕ್ಕೆ ಕೊಟ್ಟಿದ್ದಾರೆ. ಅದರಲ್ಲಿ ಕಿರು ಸೇತುವೆ ಅಂತಲೇ ಒಂದು ಮಾಡಿಕೊಟ್ಟಿದ್ದಾರೆ. ಮೊದಲು ಇದ್ದಿದ್ದು ಕಾಲ್ಸಂಕ ಅಂತ ಏನೋ ಮಾಡ್ಕೊಂಡಿದ್ರು. ಅದರಲ್ಲಿ ಕೆಲವೊಂದು ಮೃತದೇಹ ಅಂದರೆ ಒಬ್ಬ ವ್ಯಕ್ತಿಯ ಮೃತದೇಹ ಇನ್ನೂ ಸಿಗಲಿಲ್ಲ. ಅಂದರೆ ಒಂದು ನಾಲ್ಕೈದು ವರ್ಷ ಆಯ್ತೇನ, ಈ ಮಳೆ ಬರುವ ಸಂದರ್ಭದಲ್ಲಿ ಕೊಚ್ಕೊಂಡು ಹೋಗಿದ್ದು ಇನ್ನೂ ಸಿಗಲಿಲ್ಲ ಅಂತೇಳಿ. ಬಟ್ ಈ ಭಾಗದ ಜನರ ಒಂದು ಸಮಸ್ಯೆಯನ್ನು ನಮ್ಮ ಕ್ಷೇತ್ರದ ಶಾಸಕಿ ನಯನ ಮೋಟಮ್ಮನವರು ಒಂದು ಕಿರು ಸೇತುವೆ ಮಾಡಿಕೊಟ್ಟಿದ್ದಾರೆ. ಅದೇ ರೀತಿ ಮೇಲ್ಭಾಗದಲ್ಲೂ ಕೂಡ ಒಂದು ಸೇತುವೆಯನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ. ಅದೇ ರೀತಿ ಅದರ ಒಂದು ವಿಡಿಯೋವನ್ನು ನಾನು ಈ ವಿಡಿಯೋ ಮುಖಾಂತರ ನಾನು ತೋರಿಸ್ತೇನೆ. ಯಾವ ಥರ ಸೇತುವೆ ಆಗಿದೆ, ಮೊದಲು ಯಾವ ಥರ ಇತ್ತು ಸೇತುವೆ, ಅದನ್ನು ಕೂಡ ನಿಮಗೆ ತೋರಿಸ್ತೀನಿ. ಬನ್ನಿ ಹೋಗೋಣ. ಈಗ ಈ ಸೇತುವೆ ಬಗ್ಗೆ ನಮ್ಮ ನಮ್ಮ ಜೊತೆ ಕೂಡ ನಮ್ಮ ಇಲ್ಲಿ ಸ್ಥಳೀಯರು ಕೂಡ ನಮ್ಮ ಜೊತೆ ಇದ್ದಾರೆ. ಇಲ್ಲಿನ ಗ್ರಾಮದವರ ಹತ್ರ ಒಂದು ಮಾತು ಕೇಳೋಣ, ಯಾವ ಥರ ಇದೆ ಅಂತ ಹೇಳಿ. ಈ ಸೇತುವೆ ಒಂದು ಬಾರಿ ಒಂದು ವರ್ಷದ ಬೇಡಿಕೆ ಕೂಡ ಇತ್ತು. ನೋಡೋಣ, ಅವ್ರ ಹತ್ರನೇ ಕೇಳೋಣ. ನಮಸ್ಕಾರ, ಹೇಗಿದ್ದೀರಿ? ಚೆನ್ನಾಗಿದ್ದೀರಾ?
ತುಂಬಾ ಚೆನ್ನಾಗಿದೆ, ಖುಷಿಯಾಗಿದ್ದೀವಿ.
ಈಗ ಸೇತುವೆ ಎಲ್ಲ ಆಯ್ತಲ್ಲ, ಏ ಎಷ್ಟು ಖುಷಿ ಆಗ್ತಾಯಿದೆ ಈಗ?
ಖುಷಿ ಅಂದ್ರೆ ಅಷ್ಟು ಖುಷಿಯಾಗಿದೆ. ಹಬ್ಬ ಹಬ್ಬ ಮಾಡ್ಬೇಕು, ಶಾಸಕರನ್ನ ಎಲ್ಲಾ ಪ್ರತಿನಿಧಿಗಳನ್ನೆಲ್ಲ ಕರೆದು ಅಷ್ಟು ಅಷ್ಟು ಖುಷಿ ಆಗ್ತಿದೆ.
ಖುಷಿ ಆಗ್ತಾ ಇದೆ.
ಮಾಧ್ಯಮದವ್ರನ್ನೆಲ್ಲರನ್ನು ಕರೆದು ಅಷ್ಟು ಒಂದು ಸೆಲೆಬ್ರೇಟ್ ಮಾಡೋಣ ಅಂತ ಕಾಣುತ್ತೆ, ಅಷ್ಟು ಖುಷಿ ಆಗ್ತಿದೆ ನಮ್ಗೆ.
ಹಾಗಾದ್ರೆ ಒಂದು ಪಾರ್ಟಿ ಮಾಡೋಣ ಬಿಡಿ
ಒಂದ್ ಪಾರ್ಟಿ ಮಾಡೋಣ ಬಿಡಿ ಹಾ, ನಿಮ್ ಹ್ಮ್ ಹೌದೌದು.
ಅಲ್ವಾ? ನಮಗೂ ಅಂತೂ ಖುಷಿ ಆಗ್ತಿದೆ, ಯಾಕಂದರೆ ನಾವು ಕೂಡ ವರದಿ ಮಾಡಲಿಕ್ಕೆ ಬಂದಿದ್ದೀವಿ. ನಮಗೂ ತುಂಬ, ನಾವು ಈ ವಿಡಿಯೋ ಮುಖಾಂತರ ನಮ್ಮ ಕ್ಷೇತ್ರದ ಶಾಸಕರು ಕೂಡ ಧನ್ಯವಾದಗಳನ್ನು ಹೇಳ್ತಿದ್ದೀವಿ. ಅದೇ ರೀತಿ ನಮ್ಮ ಈ ಗ್ರಾಮದ ಕೊನೆಗೋಡು ಗ್ರಾಮದ ಜನರು ಕೂಡ ಶಾಸಕರಿಗೆ ಮತ್ತು ಜನಪ್ರತಿನಿಧಿಗಳಿಗೆ ಕೂಡ ಧನ್ಯವಾದಗಳನ್ನು ಹೇಳ್ತಿದ್ದಾರೆ. ಎಷ್ಟು ಹೇಳಿದ್ರು ಕಷ್ಟನೇ ಅವ್ರಿಗೆ, ಯಾಕಂದರೆ ಅಷ್ಟು ಖುಷಿ ಆಗ್ತಾಯಿದೆ.
ಪತ್ರಿಕಾ ಮಾಧ್ಯಮದವರಿಗೂ ಪತ್ರಿಕಾ ಮಾಧ್ಯಮದವರಿಗೂ ಧನ್ಯವಾದ.
ಆಗಲಿ
ಎಲ್ರಿಗೂ ಎಷ್ಟು ಹೇಳಿದ್ರು ಕಡಿಮೆನೆ, ಅವ್ರು ಮಾಡಿದ ಕೆಲಸ ಜಾಸ್ತಿ. ನಾವು ಧನ್ಯವಾದ.
ಅಲ್ಲ, ನಾವು ಯಾವತ್ತೂ ನಿಮ್ಮ ಜೊತೆ ಇರ್ತೀವಿ ಅಷ್ಟೇ.
ಹ್ಮ್
ಅವ್ರು ಮಾಡಲಿ ಬಿಡಲಿ, ನಾವೆಂತೂ ಇದ್ದೀವಿ ನಿಮ್ಮ ಜೊತೆ ಅಲ್ವಾ?
ಅಷ್ಟಿದೆ ಸಾಕು.
ನೋಡಿ, ಈ ದಾರಿಯಲ್ಲಿ ಹೋಗಬೇಕು. ಒಂದು ಕಿಲೋಮೀಟರ್ ಮೇಲ್ಭಾಗದಲ್ಲಿರುವ ಒಂದು ರಸ್ತೆ, ಅಲ್ಲಿಂದ ಈ ಭಾಗಕ್ಕೆ ಹೊತ್ತುಕೊಂಡು ಬಂದು ಜಲ್ಲಿ ಸಿಮೆಂಟ್ಗಳು ಮತ್ತು ಪ್ರತಿಯೊಂದನ್ನು ಇಲ್ಲಿ ತಂದು ತರಬೇಕು, ಹೊತ್ಕೊಂಡೇ ಬರಬೇಕು ಅಂತ ಒಂದು ಪರಿಸ್ಥಿತಿ. ಈ ದಾರಿ ಇಲ್ಲ ಇಲ್ಲಿ, ಇದೊಂದು ಕಾಲ್ದಾರಿ. ಈ ಕಾಲ್ದಾರಿಯಲ್ಲಿ ಅಂದರೆ ಮೊದಲು ಯಾವ ಥರ ಒಂದು ಸೇತುವೆ ಇತ್ತು ಅಂತ ಹೇಳಿದರೆ, ನೋಡಿ ಇಲ್ಲಿ ಒಂದು ಮರದ್ದು ಒಂದು ಕಾಲ್ಸಂಕ ಅಂತ ಮಾಡ್ಕೊಂಡಿದ್ದಾರೆ. ನೋಡಿ, ಈ ಮರ ಒಂದಿದೆ.
ಇದರಲ್ಲಿ ಇನ್ನೊಂದು ಎರಡು ಮೂರು ಮರ ಹಾಕ್ಕೊಂಡು ದಾಟ್ತಾ ಇದ್ರು. ನಾನು ಇದರಲ್ಲಿ ಹಳೆ ವಿಡಿಯೋದಲ್ಲೂ ನಿಮಗೆ ನಾನು ವಿಡಿಯೋದಲ್ಲಿ ತೋರಿಸಿದ್ದೀನಿ. ಯಾಕಂದರೆ ಆ ಆ ಕಡೆ ಒಂದು ಅಡಿಕೆ ಮರ, ಈ ಕಡೆ ಒಂದು ಅಡಿಕೆ ಮರಕ್ಕೆ ತಂತಿ ಕಟ್ಟಿ ಅದರಲ್ಲಿ ನಡ್ಕೊಂಡು ಹೋಗುವಂಥ ಒಂದು ಸ್ಥಿತಿ ಇತ್ತು. ಮಳೆ ಬಂದರೆ ನೋಡಿ ಈ ಮೇಲ್ಭಾಗದಲ್ಲಿ ತನಕ ನೀರು ಬರುತ್ತೆ. ಅದೇ ರೀತಿ ಈಗ ಈ ಗ್ರಾಮಕ್ಕೆ ಒಂದು ಕಿರು ಸೇತುವೆ ಭಾಗ್ಯವನ್ನು ಸಿಕ್ಕಿದೆ. ಅದು ಈ ಕ್ಷೇತ್ರದ ಶಾಸಕಿ ನಯನ ಮೋಟಮ್ಮನವರು ಒಂದು ಭರವಸೆ ಕೊಟ್ಟಿದ್ದನ್ನು ನೆರವೇರಿಸಿದ್ದಾರೆ. ಈ ಭಾಗದ ಜನರ ಹತ್ರ ನೋಡೋಣ, ಇದೆ ಇದ್ರ ಬಗ್ಗೆ ಏನು ಮಾತಾಡ್ತಾರೆ ಅಂತೇಳಿ. ಈ ಸೇತುವೆ ನಿರ್ಮಾಣಕ್ಕೆ
ಗೋಡೆ ಬಿಲ್ ಆಗುತ್ತಾ? ಮಾಡಿ ಮಾಡಿದ್ರೆ ಬಿಲ್ ಆಗುತ್ತಾ? ಆಗಲ್ಲ.
ಇಲ್ಲಿನ ಮೆಟೀರಿಯಲ್ಸ್ ಕೂಡ ಬರಬೇಕಂತೇಳಿದರೆ ಒಂದು ಕಾಂಕ್ರೀಟ್ ಮಾಡಬೇಕಾದ್ರೂ ಯಾವ ಥರದ್ದು ಒಂದು ಅವರೊಂದು ಐಡಿಯಾ ಉಪಯೋಗಿಸಿದ್ದಾರೆ ಅಂತೇಳಿದರೆ ಇಲ್ಲಿ ಇದ್ರದ್ದು ಗುತ್ತಿಗೆದಾರರು ಅಂದರೆ ತುಂಬ ಸಾಹಸ ಪಟ್ಟಿದ್ದಾರೆ. ಆ ವಿಡಿಯೋ ನೋಡಿದರೆ ನಿಮ್ಗೆ ಯಾವ ಥರ ಅನಿಸುತ್ತಂತ
ನಿಮಗೆ ಈ ಥರ ನೋಡಿ, ಈಗ ಎದುರುಗಡೆ ಗೋಡೆ ಆಯ್ತಾ, ಅದು ಗೋಡೆ ಬಿಲ್
ನೀವು ನೋಡಿದ ಕೂಡಲೇ ಗೊತ್ತಾಗುತ್ತೆ. ಆ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ, ಸಂಪೂರ್ಣ ಚಿತ್ರಣ ನಿಮಗೆ ಫುಲ್ಲು ವಿಡಿಯೋ ತೋರಿಸ್ತೀನಿ, ಯಾವ ಥರ ಎಲ್ಲ ಕಾಂಕ್ರೀಟ್ ಬಂದು ಬೀಳುತ್ತೆ, ಯಾವ ಥರ ಸೇತುವೆ ಆಗಿದೆ ಅಂತೇಳಿ. ಈಗ ನಾನು ಈ ಸೇತುವೆ ಬಗ್ಗೆ ತುಂಬ ಒಂದು ವಿಡಿಯೋ ಇದೆ. ಯಾಕೆಂತೇಳಿದರೆ ಈ ಒಂದು ಸೇತುವೆ ಯಾವ ಥರ ನಿರ್ಮಾಣ ಮಾಡಿದ್ದಾರೆ ಅಂತೇಳಿದರೆ ಆ ವಿಡಿಯೋ ನೋಡಿದರೆ ನಿಮಗೆ ಗೊತ್ತಾಗುತ್ತೆ. ಇಲ್ಲಿ ದಾರಿ ಇಲ್ಲದೆ ಅವ್ರು ಯಾವ ಥರ ಒಂದು ಐಡಿಯಾ ಉಪಯೋಗಿಸಿರ ಅಂತ ನಮಗಂತೂ ಗೊತ್ತಿಲ್ಲ. ಆ ವಿಡಿಯೋದಲ್ಲಿ ನೀವೇ ನೋಡಿ, ನಾನು ತೋರಿಸ್ತೀನಿ ಆ ವಿಡಿಯೋದಲ್ಲಿ.